ಒಂದೇ ದಿನದಲ್ಲಿ ಇಬ್ಬರು ನಟಿಯರಿಂದ ಗುಡ್ ನ್ಯೂಸ್. pranita subhash ಹಾಗೂ ನಿತೀಶ್ ರಾಜು ದಂಪತಿಗೆ ಗಂಡು ಮಗು ಜನಿಸಿದೆ. ಎರಡನೇ ಬಾರಿಗೆ ತಾಯಿಯಾದ ಖುಷಿಯಲ್ಲಿ pranita ಇದ್ದಾರೆ. ಮಗುವಿನ ಮುಖ ಕೂಡ ರಿವೀಲ್ ಆಗಿದೆ. ಈ ಫೋಟೋ ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡುತ್ತಿದೆ. ಇನ್ನು ಈ ಫೋಟೋ ನೋಡಿದ ಬಳಿಕ ಅವರಿಗೆ ಎಲ್ಲರೂ ಶುಭ ಕೋರುತ್ತಿದ್ದಾರೆ. pranita ಹಾಗೂ ಉದ್ಯಮಿ ನಿತಿನ್ ಕೋವಿಡ್ ಸಂದರ್ಭದಲ್ಲಿ ಮದುವೆ ಆಗಿದ್ದರು. ಈ ದಂಪತಿಗಳಿಗೆ 2022ರಲ್ಲಿ ಹೆಣ್ಣು ಮಗು ಜನಿಸಿತು. ಈಗ pranita ಅವರಿಗೆ ಗಂಡು ಮಗು ಜನಿಸಿದೆ. ಆ ನಂತರ ಕನ್ನಡದ ಲವ್ ಮಾಕ್ಟೇಲ್ ಸಿನಿಮಾದ ನಟಿ ಮಿಲನಾ ನಾಗರಾಜ್ಗೂ ಮಗು ಜನಿಸಿದೆ. ಈ ವಿಚಾರವನ್ನು ಅವರ ಪತಿ darling krishna ರಿವೀಲ್ ಮಾಡಿದ್ದಾರೆ. ಲವ್ ಮಾಕ್ಟೇಲ್ ನಾಯಕಿ ಮಿಲನಾಗೆ ಹೆಣ್ಣು ಮಗು ಜನಿಸಿದೆ. ತಾಯಿ ಹಾಗೂ ಮಗು ಆರೋಗ್ಯವಾಗಿ ಇದ್ದಾರೆ ಎಂದು darling krishna ಹೇಳಿದ್ದಾರೆ.